ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹೊನ್ನೂರು ಗ್ರಾಮದ ಹೊನ್ನೂರು ಮಡ್ಡಿ ಪ್ಲಾಟನ್ನು ಕಂದಾಯ ಗ್ರಾಮ ಎಂದು ಘೋಷಿಸುವ ಕುರಿತು ಇವತ್ತು ಗ್ರಾಮದ ಮಹಿಳೆಯರು ಇಲ್ಲಿ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಮಾಡಲು ಬಂದಿದ್ದಾರೆ. ನಾನು ಅಧಿಕಾರಿ ವರ್ಗಕ್ಕೆ ಕೈ ಮುಗಿದು ವಿನಂತಿ ಮಾಡ್ಕೋತೇನೆ. ನಾನು ಪಾಪ ಇಲ್ಲಿವರೆಗೂ ಗ್ರಾಮ ಪಂಚಾಯತಿ ಸದಸ್ಯರು, ಯುವ ಹೋರಾಟಗಾರ ಅಂತ ಗದಿಗೆಪ್ಪ ಅವರು ಸಾಕಷ್ಟು ಸಲ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟರ, ಅಲ್ಲಿ ತಾಲೂಕು ಆಡಳಿತಕ್ಕೂ ಮನವಿ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಯಾರೂ ಇದ್ರ ಬಗ್ಗೆ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಂಡಿಲ್ಲ. ನಾನು ಇವತ್ತ ಜಿಲ್ಲಾಧಿಕಾರಿಗಳು ನನಗೆ ಫೋನ್ ಮುಖಾಂತರ ಮಾತಾಡಿದರು. ಒಂದು ಒಂದು ಆತ್ಮೀಯತೆಯಿಂದ ಒಂದು ಅವಕಾಶ ಕೊಡ್ರಿ ಈಗ ವಕೀಲರು ಅಂತ ಹೇಳಿದಾರೆ. ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಪಂಚಾಯತಿ ಸಿ ಒ ಸಾಹೇಬರಿಗೆ ನಾನು ಭಾಳ ಆತ್ಮೀಯ ರೀತಿಯಿಂದ ವಿನಂತಿ ಮನ್ ವಿನಂತಿ ಮೂಲಕ ಮನವಿ ಮಾಡ್ಕೊಳತ್ತೀನಿ. ನೋಡ್ರಿ, ತಾಲೂಕು ತಾಲೂಕ್ ಪಂಚಾಯತಿ ಇವರ ಹೆಸರಿನಲ್ಲಿರ್ತಕ್ಕಂಥ ಈ ಆಸ್ತಿ ಇದು. ಇದನ್ನ ನೀವು ಇದು ಇವ್ರದ ಸಾರ್ವಜನಿಕರ ಅನುಕೂಲ ಸಲುವಾಗಿನ ಐತೆ ಅದು ಆಸ್ತಿ ಅದ. ನೀವು ಯಾಕೆ ಇಪ್ಪತ್ತು ವರ್ಷ ಗಂಟ್ಲೆ ಮೂವತ್ತು ವರ್ಷ ಗಂಟ್ಲೆ ಅಲ್ಲಿ ವಾಸ ಮಾಡಕತ್ತಾರ, ಯಾಕೆ ಅವ್ರಿಗೆ ಹಕ್ಕು ಪತ್ರ ಕೊಟ್ಟಿಲ್ಲ? ಏನು ಏನು ಸಮಸ್ಯೆ ಬೇಕಲ್ಲ? ನಾನು ಅದಕ್ಕೆ ವಿನಂತಿ ಮಾಡಕತ್ತೀನಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತಿ ಸಿ ಒ ಸಾಹೇಬರಿಗೆ. ಇವತ್ತ ನಾವು ತಮಗೆ ಒಂದು ಮನವಿ ಕೊಟ್ಟು ಹೋಗ್ತೀವಿ ನಾವು ಇವತ್ತು. ಆದ್ರೆ ನಮಗೆ ಹದಿನೈದು ದಿನ ಟೈಮ್ ಕೊಡ್ತೀವಿ ನಾವು. ಇವತ್ತ ಹದಿನಾಲ್ಕು ತಾರೀಕು, ಬರುವಂಥ ಒಂದನೇ ತಾರೀಕಿನ ಒಳಗಾಗಿ ಏನು ಕೊಣ್ಣೂರು ಗ್ರಾಮದ ಬಡ್ಡಿ ಪ್ಲಾಟಿನ ಇಲ್ಲೇನದ ಆಶ್ರಯದಾತರು ಇದಾರ, ಅವ್ರಿಗೆ ನೀವು ಹಕ್ಕು ಪತ್ರ ಕೊಡ್ಬೇಕು. ನಿಮಗೆ ಕೈ ಮುಗಿದು ಕಾಲಿಡ್ಕೊಂಡು ಹೇಳಕತ್ತ ನಾನು ಅಧಿಕಾರಿ ವರ್ಗ. ಒಂದು ವೇಳೆ ನಾನು ಈಗ ಈಗ ಕೈ ಮುಗಿದು ಕಾಲು ಹಿಡ್ಕೊಂತನಂತೂ ಹೇಳಿ ನಾನು, ಒಂದು ವೇಳೆ ನೀವೇನಾದರೂ ಇವರ ಸಮಸ್ಯೆಗೆ ಏನಾಗ ಆದರೂ ಬಗೆಹರಿಸದೇ ಇದ್ರೆ ನಾನು ಹಿಂದಕ್ಕೆ ಎರಡು ಸಾವಿರದ ಹದಿನೇಳನೇ ಇಸ್ವಿ ಒಳಗೆ ಇತಿಹಾಸ ರಿಪೀಟ್ ಮಾಡ್ತೇನೆ. ಮತ್ತೆ ಎರಡು ಸಾವಿರದ ಹದಿನೇಳರೊಳಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ವೀರಣ್ಣ ಹಳೇಗೌಡರು ಅವ್ರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಹೋರಾಟ ಹೆಂಗಿತ್ತು ಅನ್ನೋದನ್ನ ಇಷ್ಟೇನ ತೆಗೆದು ನೋಡ್ಬೇಕು. ಮತ್ತೆ ನಾವು ಭಾಳ ಸೈಲೆಂಟ್, ಮೊದಲೇಕ ಕಾಲನ್ನು ಬೀಳ್ತೀವ, ಕೈಯನ್ನು ಮುಗಿತೀವಿ, ಮುಂದಿಕ್ಕಟ್ಟು ನಾವೇ ನೋಡಿಲ್ಲ. ಈ ಭೂಮಿ ಮ್ಯಾಗ ಹುಟ್ಟಿದಂಥ ಮನುಷ್ಯ ಒಂದಿಲ್ಲ ಒಂದಿನ ಸಾಯಲೇಬೇಕ. ಆದ್ರೆ ನಾವು ಇತಿಹಾಸವನ್ನು ನಿರ್ಮಾಣ ಮಾಡಿ ಸಾಯ್ತೀವಿ, ಹಂಗ ಸಾಯೋದಿಲ್ಲ.
ಮಾಡ್ಲಿಕ್ಕಂದ್ರ ನಮ್ದು
ಇತಿಹಾಸ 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 ನಿರ್ಮಾಣ ಮಾಡ್ತೀವಿ ನಾವು. ಅದಕ್ಕೆ ನೋಡ್ರಿ, ಅಧಿಕಾರಿ ವರ್ಗಗಳಿಗೆ ನಾನು ವಿನಂತಿ ಮಾಡಕತ್ತೀನಿ, ನಾನು ನಿಮಗೆ ಆರ್ಡರ್ ಮಾಡಕತ್ತಿಲ್ಲ. ನೀವು ಗೌರವಯುತವಾಗಿ ಅವ್ರದ್ದು ಏನು ಹಕ್ಕು ಹಕ್ಕಿದೆ ಅದನ್ನು ನೀವು ಪೂರೈಸ್ಬೇಕಷ್ಟ. ಒಂದು ವೇಳೆ ಅದನ್ನು ಮುಂದಿನ ಒಂದನೇ ತಾರೀಕಿನ ಒಳಗಾಗಿ ನೀವೇನಾದರೂ ಅವರ ಸಮಸ್ಯೆಯನ್ನು ಬಗೆಹರಿಸದೇ ಇದ್ರೆ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟವನ್ನ ಮುಂದೆ ಹೆಂಗೆ ಮಾಡ್ತೀವಿ ಅಂತ ಹೇಳಂಗಿಲ್ಲ, ಮಾಡಿ ತೋರಿಸ್ತೀವಿ. ಮತ್ತೆ ಅದನ್ನ ನಿಮ್ಗೆ ಹೇಳ್ತೇನೆ, ಮಾಡಿ ಮಾಡಿ ತೋರಿಸ್ತೀವಿ. ಮತ್ತೆ ಇದು ಇದು ಇದರಲ್ಲಿ ಮನವಿನ ಐತಿ ಮತ್ತು ಎಚ್ಚರಿಕೆನೂ ಐತಿ. ಇದನ್ನ ತಿಳ್ಕೊಂಡಕ್ಯಾರೆ ನೀವು ಅವ್ರ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಒಂದು ವೇಳೆ ಸಮಸ್ಯೆ ಬಗೆಹರದೇ ಇದ್ರೆ ಒಂದನೇ ತಾರೀಕಿಗೆ ಹೇಳಂಗಿಲ್ಲ, ಮಾಡಿ ತೋರಿಸ್ತೀವಿ ಅದನ್ನ ಏನು ಅನ್ನೋದು. ಮತ್ತೆ ಅದನ್ನ ನಿಮ್ಮನ್ನು ಬಿಸಿಲಾಗ ಕುಂದ್ರಿಸ್ಬೇಕು, ಮತ್ತೆ ನಿಮ್ಮ ಮನೆಗೆ ಕಲ್ಲು ಹೊಡಿತೀವಿ. ಮತ್ತೆ ತಲೆಯಾಗಿರ್ಲಿ, ನಾವು ಏನೋ ನೋಡಿಲ್ಲ, ಭಾಳ ವಿನಂತಿ ಇದೆ ಹೇಳತ್ತ ನಾನು. ಮಾಡಿರೋರು ಏನು ಪಾಪ ಇಷ್ಟೆಲ್ಲ ನೋಡ್ರಿ, ಇಲ್ಲಿ ಐದೈದು ಹತ್ತತ್ತು ಹದಿನೈದು ವರ್ಷ ಆತವ್ರು, ನಾಚಿಕೆ ಬರ್ಬೇಕು ಅಧಿಕಾರ ವರ್ಗಕ್ಕೆ. ಏನ್ ಮಾಡಕತ್ತೀರಿ ನೀವಿರೋದು ಸಾರ್ವಜನಿಕರ ಸೇವೆಗಾಗಿ. ಅಧಿಕಾರಿಗಳ ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾವುದೇ ಬಿಜೆಪಿ ಕಾಂಗ್ರೆಸ್ ಮತ್ತೊಂದಿಲ್ಲ, ಅವ್ರ ಹಕ್ಕಿದೆ, ಅವ್ರ ಹಕ್ಕು ಕೇಳಕತ್ತಾರ ಅವ್ರು, ಕೊಡ್ರಿ ಅವನು. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತಾ ಇದ್ದೆ ನಾನು, ಕೂಡಲೇ ಏನು ಇವರ ತಾಯಂದ್ರ ಸಮಸ್ಯೆ ಅದ ಅದನ್ನು ಬಗೆಹರಿಸ್ಬೇಕಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ಕೊಳಕತ್ತೀನಿ. ಧನ್ಯವಾದ.
ಅಪ್ರಿ ಒಟ್ಟ ಯಾರು ಮಾತಾಡಂಗಿಲ್ಲ. ಯಾರು ಮಾತಾಡೋದ್ರಿ ನೀವು ಯಾರು ಮಾತಾಡ್ರಿ. ಮತ್ತ ಈಗ ಇದು ನಿಮ್ಮ ತಾಲೂಕ್ ಪಂಚಾಯತಿ ಹೆಸರಲ್ಲೇ ಕೊಟ್ಟಿರಿ, ತಾಲೂಕ್ ಪಂಚಾಯತಿಯಿಂದ ನೀವು ಹಕ್ಕುಪತ್ರ ಕೊಟ್ಟಿರಿ. ಇದನ್ನ ಇಲ್ಲಿ ತಳದ ಸೀಲ ಸಿಕ್ಕ ಎರಡು ನಿಮ್ಮೂನು ಅದಾವ್ರಿ. ಇದು ಡೂಪ್ಲಿಕೇಟ್ ಒರಿಜಿನಲ್ ನೀವು ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾವು ಬಂದಾಗ ಪ್ರತಿ ಸಲ ಹೇಳ್ತೀವಿ ರೀ ಅಧಿಕಾರಿಗಳು. ಈಗ ನಮ್ಮ ಕುರಿಯರ್ ಸಾಹೇಬ್ರು ಹೇಳ್ತಾರೆ ಅನಧಿಕೃತ ಅದಾವು, ಡೂಪ್ಲಿಕೇಟ್ ಅದಾವ ಅಂತೇಳಿ. ಮತ್ತೆ ಇದನ್ನ ಯಾರು ಕೊಟ್ಟವ್ರು? ಇಡೀ ತಾಲೂಕ್ ಪಂಚಾಯತಿನ ಡೂಪ್ಲಿಕೇಟ್ ಅನ್ನಂಗ್ರಿ ನಿಮ್ಮ ಪ್ರಕಾರ. ನಾವು ಪ್ರಶ್ನೆ ಮಾಡೋದು ಎಷ್ಟು ಸಲ ಹೋರಾಟ ಮಾಡಿದ್ ಮನವಿ ಮಾಡ್ಕೊಳಕತ್ತೀವ್ರಿ ನಾವು. ಹಕ್ಕುಪತ್ರ ಕೊಟ್ರಿ, ಅದ್ರ ಪ್ರಕಾರ ಈ ಸೊತ್ತು ಉತ್ತಾರ ಕೊಡ ತಿಳಾಕ್ತೀವ್ರಿ. ಆದ್ರೂ ನೆಗ್ಲೆಕ್ಟ್ ಮಾಡ್ತೀರಿ. ನಾವು ಈ ಕಂದಾಯ ಅದನ್ನು ಬೇಡ್ರಪ್ಪ, ನೀವು ಉತ್ತಾರ ಕೊಡಬೇಡ, ನಮ್ಗೆ ಹಕ್ಕುಪತ್ರ ಬೇಡ್ರಿ. ಇರ್ತಕ್ಕಂಥ ನೀವು ಇಪ್ಪತ್ತೇಳು ಎಕರೆದಾಗ ಈಗಾಗಲೇ ಒಂಬತ್ತು ಎಕರೆ ಹಾರಿಸ್ಬಿಟ್ರಿ, ಎಲ್ಲರಿಗೂ ದಾನ ಮಾಡಕತ್ತೀರಿ. ಹತ್ತೊಂಬತ್ತು ಎಕರೆ ಉಳ್ದಿದ್ದಿನ್ನ ಆ ಹತ್ತೊಂಬತ್ತು ಎಕರೆನ ಆ ಕಂದಾಯ ಇಲಾಖೆಗೆ ಬಿಟ್ಟು ಕೊಟ್ಟು ನಮ್ಮ ಕಂದಾಯ ಗ್ರಾಮ ಘೋಷಣೆ ಮಾಡಿದ್ರೆ ನಾವು ಈ ಸರ್ಕಾರಕ್ಕೆ ವ- ಮುತ್ತಿಗೆ ಹಾಕಿ ನಾವು ಹಕ್ಕುಪತ್ರ ತಗೋತೀವ್ರಿ. ಅದನ್ನಾರೇ ಮಾಡಿ ಕೊಡ್ಬೇಕ್ರಲ್ಲ ಸರ್, ಯಾಕೆ ನೆಗ್ಲೆಕ್ಟ್ ಮಾಡತ್ತೀರಿ? ಈಗ ಯುವ ಸಾಹೇಬ್ರು ಒಂದು ವರದಿ ಕೊಟ್ಟಾರಿ, ಕಂದಾಯ ಮ- ಅಲ್ಲಿ ಗ್ರಾಮ ಸಭೆ ಮಾಡಿ, ಕಂದಾಯ ಗ್ರಾಮ ಸಭೆ ಮಾಡ್ರಿ, ತಹಸೀಲ್ದಾರಿಗೆ ಒಂದು ವರದಿ ಕೊಟ್ಟಾರ್ರಿ. ನೂರ ಹತ್ತೊಂಬತ್ತು ಹಕ್ಕುಪತ್ರ ಇಶ್ಯೂ ಆಗ್ಯಾವು. ಹತ್ ನೂರ ಹತ್ತೊಂಬತ್ತು ಹಕ್ಕುಪತ್ರ ನಾವು ಕೊಟ್ಟಿದ್ದು ಕರೆ ಐತಿ, ಆದ್ರೆ ಒಂದೇ ಒಂದು ಹಕ್ಕುಪತ್ರ ಅಮಾನ್ಯ ಇಲ್ಲ ಅಂತೇಳಿ ಕೊ- ವರದಿ ಕೊಡ್ತಾರೆ ಅವ್ರು. ಅಂದ್ರೆ ಮಾನ್ಯ ಇದಂಗೆ ಐತ್ರಲ್ಲ ಹತ್ತು ನೂರ ಹತ್ತೊಂಬತ್ತು, ಆ ನೂರ ಹತ್ತೊಂಬತ್ತು ಮಾನ್ಯ ಇದಾವಂದ್ರೆ ನಾಳೆ ಹರ್ಯಾಕ ಬರ್ರಿ, ಈ ಸೊತ್ತು ಉತ್ತಾರ ಕೊಡ್ರಿ. ವಾಲಿಪ್ಪ ಅಂದ್ರೆ ಅಂದ್ರೆ ಅಣ್ಣಾರು ಹೇಳ್ದಂಗೆ ರೀ, ವಕೀಲರು ಹೇಳ್ದಂಗೆ ಡಿಸೆಂಬರ್ ಒಂದನೇದ್ರೊಳಗಾಗಿ ನೀವು ಕಂದಾಯ ಗ್ರಾಮ ಘೋಷಣೆ ಮಾಡಕ್ಕೆ ನೀವು ಏನು ಕಾರ್ಯ ನಿರ್ವಹಿಸ್ತೀರಿ ಅದನ್ನ ಮಾಡ್ರಿ.
ಹಕ್ಕುಪತ್ರ ಮತ್ತು ಉತ್ತಾರ ಕ ಡಿಸೆಂಬರ್ ಒಂದಕ್ಕೆ ಕೊಡ್ರಿ. ಇವು ಎರಡೂ ಆಗಲಿದ್ರೆ ಅಂದ್ರೆ ನಮಗೆ ಯಾವ ಇವು ನೂರ ಹತ್ತೊಂಬತ್ತು ಹಕ್ಕುಪತ್ರ ಕೊಟ್ಟಿರಲ್ಲ, ಇದ್ರ ಮೂಲಕನ ನಾವು ಹೋರಾಟ ತೀವ್ರಗೊಳಿಸ್ತೀವಿ, ಹೋರಾಟ ಮಾಡೇ ಮಾಡ್ತೀವಿ. ಇದೇ ಜಾಗದಾಗ ಬಂದು ಕುಂಡಿರ್ತೀವಿ. ಮತ್ತು ಸುಮ್ಮ ಏನೋ ಜಿಲ್ಲಾಧಿಕಾರಿಗಳು ಅವ್ರು ನೇರವಾಗಿ ಅವ್ರು ಮಾತಾಡಂತಲೇ ನಾವು ಹಿಂದೆ ತೊಗೊಳಾಕ್ತೀವಿ ರೀ. ಇದನ್ನು ಒಂದು ವಾರ ಟೈಮ್ ಕೊಡತ್ತೇಳೋರು, ಒಂದು ವಾರ ಹಾಕ್ರಿ, ಹದಿನೈದು ದಿನ ಕೊಡತ್ತೀವ್ರಿ ಸರ್. ನಿಮ್ಗೆ ಸಾಹೇಬ್ರು ನಿಮ್ಮ ನಿಮ್ಗೆ ಡೈರೆಕ್ಟ್ ನಾವು ಬಂದು ಆಫೀಸಿಗೆ ನಿಮ್ಮ ಕೈಯಾಗನಾರ ಸಾಕಷ್ಟು ಅರ್ಜಿ ಕೊಟ್ಟೋಗಿವ್ರಿ. ನಿಮ್ಮ ಕಡೆನ ಬಂದಾಗ ಒಂದು ಮಾಹಿತಿ ನಿಮ್ಮನ್ನ ಕೇಳ್ತೀವಿ ರೀ ನಾವು. ಆದರೂ ಇದು ಯಾಕೆ ಹಿಂದುಳಿ ಆಗತೈತಿ, ಏನು ಕಾರಣ? ಇಲ್ಲ ಯಾರ್ದಾರು ಒತ್ತಡ ಇದ್ರೆ ಹೇಳ್ರಿ, ಅವ್ರ ಮನೆಗೆ ಹೋಗಿ ನಾವು ಧರಣಿ ಕುಂಡಿರ್ತೀವಿ ರೀ. ಮತ್ತು ಅಧಿಕಾರಿಗಳು ನೀವು ಜನರಿಗಾಗಿ ಮೀಸಲಿಟ್ಟ ಜಾಗನ ನಮ್ಗೆ ಕೊಡಂಗಿಲ್ಲ ಅಂದ್ರೆ ವಾಲಿಪ ಅಂದ್ರೆ ಗ್ರಾಮ ಪಂಚಾಯತಿಯಿಂದ ಟ್ಯಾಕ್ಸ್ ವಸೂಲಿ ಮಾಡಿದ್ದು ಪೌತಿದವ್ರು ಇಲ್ಲಿವರೆಗೆ ರೀ. ಟ್ಯಾಕ್ಸ್ ವಸೂಲಿ ಮಾಡೋದಕ್ಕೆ ನಿಮಗೆ ಪವರ್ ಐತಿ, ಉತ್ತಾರ ಯಾಕೆ ಕೊಡಕ್ಕೆ ಪವರ್ ಇಲ್ರಿ? ಕೊಡ್ಬೇಕಿಲ್ರಿ ಸರ್. ಯಾವ ಆಧಾರ ಮೇಲೆ ಇದನ್ನ ಮಾಡಕತ್ತೀರಿ ಸರ್ಕಾರ? ಎಲ್ಲ ಕೂಡ ಬಾಗಲ ಹಾಕಿಸಿಂದ ಬಾಗಿಲು ಇದನ್ನ ಬಾಗಿಲು ಕೊಟ್ಟಿದ್ದು ಜಮಖಂಡಿಗೆ ಬರೆದು ಕೊಟ್ಟು ಬಿಡ್ರಿ, ನಾವು ಅಲ್ಲೇ ನಡ್ಸ್ಕೊತೀವಿ. ನಮ್ಮ ಆಫೀಸ್ ನಮ್ಮ ಫೈಲ್ ಕೊಟ್ಟು ಬಿಡ್ರಿ ನಮ್ಮ ಜಿಲ್ಲಾದಿಂದ. ನಾವು ಎಲ್ಲಿ ಅಲ್ಲಿದ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಬ ಇದನ್ನ ಬಸ್ ಚಾರ್ಜ್ ಮಾಡ್ಕೊಂಡು ಬರೋದ್ರಿ, ಇಲ್ಲಿ ಕುಂಡ್ರದು. ನಮ್ಗೆ ಚಾಕ್ಲೇಟ್ ಕೊಟ್ರೆ ಸಣ್ಣ ಹುಡುಗರು ಚಾಕ್ಲೇಟ್ ಕೊಟ್ಟಂಗೆ ಕೊಟ್ಟು ಕಿಸಿಂದ ಹೇಳಿ ಕಳಿಸ್ತೀರಿ. ನಾವು ಮತ್ತೆ ಹೋಗ್ತೀವಿ, ಮತ್ತೆ ಒಂದು ಎರಡು ಮೂರು ತಿಂಗಳು ಬಿಟ್ಟು ಬರೋದು ಆಗೈತೆ ರೀ. ಇದು ಇದು ರಿಪೀಟ್ ಆಗಬಾರ್ದು ಅನ್ನೋದು ಲಾಸ್ಟ್ ಫೈನಲ್ ಆಗಿ ಹೇಳಾಕ್ತೀವಿ ಸರ್ ನಾವು. ನೀವು ಒಂದನೇ ತಾರೀಕು ಒಳಗಾಗಿ ನಾವು ಹಕ್ಕು ಪತ್ರ ಮತ್ತು ಕಂದಾಯ ಗ್ರಾಮ ಘೋಷಣೆ ಮಾಡಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಮಾಡ್ಬೇಕ್ರಿ. ಒಂದ ಒಂದು ಸಿ ಸಿ ರೋಡ್ ಇಲ್ಲ. ಕೇಳಂತ್ಲೆ ಪಂಚಾಯತಿ ಅವ್ರು ಕೇಳಿ, ನಾನು ಒಬ್ಬ ಮೆಂಬರ್ ಅಂದ್ರೆ ಪಂಚಾಯತಿಗೆ ನಾವು ಧ್ವನಿ ಎತ್ತಂತ್ಲೆ ಅದು ಪಂಚಾಯತಿ ಹ್ಯಾಂಡ್ ಓವರ್ ಇಲ್ಲಪ್ಪ ಅಂತ ಹೇಳ್ತಾರೆ. ಮತ್ತಿನ್ನು ಎಲ್ಲಿ ಹೋಗೋಣ ಹೇಳ್ರಿ ಸರ್. ಅದಕ್ಕೆ ದಯವಿಟ್ಟು ಇದನ್ನ ನಿಷ್ಕಾಳಜಿ ಮಾಡಲ್ದನ ಶೀಘ್ರ ಕ್ರಮಕ್ಕೆ ಹೋಗೊಂಡು ಇದು ಕಂದಾಯ ಗ್ರಾಮಕರೇ ಘೋಷಣೆ ಮಾಡಿ ಒಂದು ಇಲ್ಲಪ್ಪ ಅಂದ್ರೆ ಎರಡು ನೂರ ಅರವತ್ತೆರಡು ಮಂದಿದ ಲಿಸ್ಟ್ ಮಾಡ್ಯಾರ ನಿಮ್ಮ ಗ್ರಾಮ ಪಂಚಾಯತಿ ನೀವು ಸ ಆದೇಶ ಮಾಡಿದ ಪ್ರಕಾರ. ಅದ್ರ ಪ್ರಕಾರ ಎರಡು ನೂರ ಅರವತ್ತೆರಡು ಮಂದಿಗೆ ಈ ಸ್ವತ್ತು ಉತ್ತಾರ ಕೊಡ್ರಿ, ನಮ್ಮ ನ್ಯಾಯ ಬಗೆಹರಿಸ್ಕೊಡ್ರಿ ಸರ್.
ತೋರಿ ಮನಿ ತೋರಿಸಿ.